ಹಾಯ್, ಎಲ್ಲರಿಗೂ ನಮಸ್ಕಾರ. ನೆನ್ನೆ ಒಬ್ಬರು ಸಿಸ್ಟರು ನನಗೆ ಒಂದು ಮೆಸೇಜಲ್ಲಿ ಒಂದು ಪ್ರಶ್ನೆ ಕೇಳಿದ್ರು. ಏನಂದರೆ, ಈ ಎಲ್ಲ ಯೂಟ್ಯೂಬರ್ಸು ಈ ಆ್ಯಪ್ ಯೂಸ್ ಮಾಡ್ತಾರಲ್ಲ, ಆ್ಯಪಿಂದ ದುಡ್ಡು ಬರುತ್ತಾ ಬ್ರೋ ಅಂತ ಪ್ರಶ್ನೆ ಕೇಳಿದ್ರು. ಆ ಪ್ರಶ್ನೆಗೆ ಉತ್ತರ ಕೊಡೋಣ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಒಂದು ಆ್ಯಪ್ ಇರಲಿ, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಇರಲಿ, ಅದರಿಂದ ದುಡ್ಡು ಬರುತ್ತಂದರೆ ಅದು ಸುಳ್ಳು. ಈ ಸೋಷಿಯಲ್ ಮೀಡ್ಯಾದಲ್ಲಿ ಏನು ಮಾಡ್ತಾರೆ ಗೊತ್ತಾ? ಎಲ್ಲ ಯೂಟ್ಯೂಬರ್ಸ್ ಇರಲಿ, ಯಾರೇ ಇನ್ಸ್ಟಾಗ್ರಾಮ್ ಇರಲಿ, ಯಾರೇ ಫೇಸ್ಬುಕ್ಕಲ್ಲಿರಲಿ, ಎಲ್ಲ ಪ್ರಮೋಷನ್ಗಳು ಮಾಡ್ತಾರೆ. ಪ್ರತಿಯೊಂದು ಆ್ಯಪ್ನ ಏನಕ್ಕೆ ಪ್ರಮೋಷನ್ ಮಾಡ್ತಾರಂದರೆ, ಸೊ ಜನಕ್ಕೆ ಅದು ಹೋಗಿ ತಲುಪಬೇಕು ಅಂತ. ಇವಾಗ ನೀವು ಫೋನಲ್ಲಿ ಇರ್ತೀರಾ, ಸುಮ್ಮನೆ ಹೋಗಿ ಯಾರಾದರೂ ಹೇಳಿದ್ರೆ ನೀವು ಆ್ಯಪ್ನ ಡೌನ್ಲೋಡ್ ಮಾಡ್ತೀರಾ? ಇಲ್ಲ ತಾನೇ, ಯಾರೂ ಮಾಡೋದು ಇಲ್ಲ. ಅದೇ ಯಾರಾದರೂ ಗೊತ್ತಿರೋ ಯೂಟ್ಯೂಬರ್ಸ್ ಇರಲಿ, ಯಾರಾದರೂ ನೀವು ಇನ್ಸ್ಟಾದಲ್ಲಿ ಫಾಲೋ ಮಾಡ್ತೀರಾ ನೋಡಿ, ಅವ್ರು ಯಾರಾದರೂ ಹೇಳಿದ್ರೆ ಅಂದ್ಕೊಳ್ಳಿ, ಇದರಲ್ಲಿ ಈ ಥರ ದುಡ್ಡು ಬರುತ್ತೆ ಅಂತ ಸುಳ್ಳು ಹೇಳಿದ್ರೆ ನೀವು ಡೌನ್ಲೋಡ್ ಮಾಡಿ ಇಟ್ಕೊತೀರಾ, ಯೂಸ್ ಮಾಡ್ತೀರಾ. ಬಟ್ ಅದರಿಂದ 1 ರೂಪಾಯಿ ಸಿಗಲ್ಲ ನಿಮಗೆ. ಎಲ್ಲ ದುಡ್ಡು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರಲಿ, ಎಲ್ಲ ಆ್ಯಪ್ನ ಏನಕ್ಕೆ ಪ್ರಮೋಷನ್ ಮಾಡ್ತಾರೆ ಗೊತ್ತೇನ್ರಿ? ಸೊ ಅವ್ರ ಆ್ಯಪ್ನ ಯೂಸ್ ಮಾಡಲಿ ಅಂತ ಜನ ಅಷ್ಟೇ. ಅದರಿಂದ ದುಡ್ಡು ಬರುತ್ತಂದರೆ ಸಾಧ್ಯನೇ ಇಲ್ಲ. ನೀವೇ ಅಂದ್ಕೊಳ್ಳಿ, ಎಲ್ಲ ಆ್ಯಪಿಂದ ದುಡ್ಡು ಬರುತ್ತಂದರೆ ಎಲ್ಲ ಕರೋಡ್ಪತಿಗಳೇ ಇರ್ತಾಯಿದ್ರು ರೀ, ಯಾರು ಬಡವ್ರಂತ ಇರ್ತಾ ಇದ್ದಿಲ್ಲ. ಇವರೆಲ್ಲ ಸುಮ್ಮನೆ ನಾಟಕ. ಆ್ಯಪ್ ಡೆವಲಪ್ಮೆಂಟ್ ಅವ್ರು ಏನು ಮಾಡ್ತಾರೆ ಗೊತ್ತಾ? ಯೂಟ್ಯೂಬ್ ಚಾನಲ್ ಅವ್ರಿಗೆ ಈ ಥರ ನಮ್ಮದು ಪ್ರಮೋಷನ್ ಮಾಡಿಕೊಡಿ, ನಾವು ಇಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಅದ್ರಗೋಸ್ಕರ ಯೂಟ್ಯೂಬ್ ಚಾನಲ್ ಅವರೆಲ್ಲ ಪ್ರಮೋಷನ್ ಮಾಡ್ತಾರೆ ಅಷ್ಟೇ. ಅದರಿಂದ 1 ರೂಪಾಯಿ ಸಿಗಲ್ಲ, ಬರೀ ಉಲ್ಟಾ ನಮ್ಮದೇ ಲಾಸ್ ಆಗುತ್ತೆ. ಅದರಲ್ಲಿ ದುಡ್ಡು ಕಟ್ಟಿ ಮತ್ತೆ ಆಡಿ, ಗೇಮ್ ಆಡಿ, ಇದಾಡಿ ಅದಾಡಿ, ಮಣ್ಣು ಮಸಿ ಅಂತ ಏನೇನೋ ಸಿಸ್ಟಮ್ಯಾಟಿಕ್ ಇರುತ್ತೆ. ಇರೋ ದುಡ್ಡನ್ನ ಹಾಳು ಮಾಡ್ಕೊಬೇಡಿ. ಯಾವುದೇ ಒಂದು ಆ್ಯಪಿಂದ ದುಡ್ಡು ಬರುತ್ತಂದರೆ ಸಾಧ್ಯನೇ ಇಲ್ಲ. ಮತ್ತು ಇನ್ನೊಂದು ಹೇಳ್ತೀನಿ ನೋಡಿ, ನಾವೆಲ್ಲ ಯೂಟ್ಯೂಬ್ಗೆ ಏನಕ್ಕೆ ಬಂದಿದ್ದೀವಿ ಹೇಳಿ? ದುಡ್ಡು ಬರುತ್ತೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ಇಲ್ಲ ಅಂತಲ್ಲ. ಅದಕ್ಕಂತ ಸಿಸ್ಟಮ್ಯಾಟಿಕ್ ಇದೆ, ಅದ್ರಿಗಂತ ಪ್ರಾಸೆಸ್ ಇದೆ. ಆ ಥರ ಫಾಲೋ ಮಾಡಿ ಇಷ್ಟು ಡಾಲರ್ಸ್ ಆದಮೇಲೆ ನಮಗೆ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ. ಬಟ್ ಈ ಆ್ಯಪಲ್ಲಿ ದುಡ್ಡು ಬರುತ್ತಂದರೆ ಅದು ಪಕ್ಕಾ ಸುಳ್ಳು ರೀ, ಅರ್ಥ ಆಯ್ತಾ? ಸೊ ಪಾಪ ಏನು ಗೊತ್ತಾ ಮಾಡ್ತಾರೆ, ನಾನು ಫಸ್ಟು ನನಗೂ ಪ್ರಾಬ್ಲಮ್ ಇದ್ದಾಗ ಎಷ್ಟೋ ಆ್ಯಪ್ನ ಯೂಸ್ ಮಾಡಿದ್ದೀನಿ, ಟ್ರೈ ಮಾಡಿದ್ದೀನಿ, ಎಲ್ಲ ವೇಸ್ಟು ರೀ. ಸುಮ್ಮನೆ ಏನು ಗೊತ್ತಾ, ಸ್ವಾರ್ಥಿಗಳು ಆ ನನ್ನ ಮಕ್ಕಳು ಅವ್ರ ಕೆಲಸ ಮಾಡೋಕ್ಕೆ ಮಾತ್ರ ಅವ್ರು ಯೂಸ್ ಮಾಡ್ಕೊತಾರೆ ಹೊರ್ತು, ಸೊ ಬಡವ್ರನ್ನ ಹೆಂಗೆ ಯೂಸ್ ಮಾಡ್ಕೊತಾರೆ ಗೊತ್ತೇನ್ರಿ? ಸೋಷಿಯಲ್ ಮೀಡಿಯಾ ಬರೀ ಒಂದು ಆಸೆ ತೋರಿಸ್ಬಿಟ್ಟು ಎಲ್ಲರನ್ನೂ ಮೋಸ ಮಾಡ್ತಾರೆ. ನೀವೇನು ಮಾಡ್ತೀರಾ, ಈ ಆ್ಯಪಲ್ಲಿ ಇಷ್ಟು ದುಡ್ಡು ಬರುತ್ತಂತ ಒಂದು ವೀಡಿಯೋ ಹಾಕಿದ್ರೆ ಫಸ್ಟು ಹೋಗಿ ನೋಡ್ತೀರಾ, ಏನು ಆ್ಯಪ್ ಇದು, ಯಾವ ಥರ ಹೆಂಗೆ ಬರುತ್ತೆ ದುಡ್ಡು ಅಂತ ಕ್ಯೂರಾಸಿಟಿ ನಿಮಗೆ. ಆ ಕ್ಯೂರಾಸಿಟಿನ ಹುಟ್ಟಾಕೋದು ಏನು ಹೇಳಿ, ದುಡ್ಡು. ದುಡ್ಡು ತೋರಿಸ್ಬಿಟ್ಟು ಎಷ್ಟೋ ಜನ ತಮ್ಮನಲ್ಲಿ ಹಾಕಿದ್ದಾರೆ, ನೀವೇ ನೋಡಿರ್ತಾರೆ ತಾನೆ. ಆ ತಮ್ಮನಲ್ಲ ನೋಡ್ಬಿಟ್ಟು ನೀವು ಮೋಸ ಹೋಗ್ತೀರಾ, ಅವ್ರ ವೀಡಿಯೋಸ್ನ ಪೂರ್ತಿ ನೋಡ್ತೀರಾ. ಸೊ ಅಲ್ಲಿಂದ 1 ರೂಪಾಯಿನೂ ಸಿಗಲ್ಲ. ಅವ್ರು ಹೇಳಿದ ಆ್ಯಪ್ನ ಡೌನ್ಲೋಡ್ ಮಾಡ್ತೀರಾ, ಅದರಿಂದನೂ 1 ರೂಪಾಯಿ ಸಿಗಲ್ಲ. ನಿಮ್ಮದು ಟೈಮ್ ವೇಸ್ಟು. ನಿಮ್ಮ ಟೈಮ್ನ ವೇಸ್ಟ್ ಮಾಡಬೇಡಿ. ಇವಾಗ ಯೂಟ್ಯೂಬ್ ಚಾನಲ್ ಅವರೇ ಇದ್ದೀರಾ ಅಂದ್ಕೊಳ್ಳಿ, ಯಾರೇ ದುಡ್ಡು ಬರುತ್ತಂದರೆ ಮೊದಲು ಓಡೋಗಿ ನೋಡೋಕೆ ಹೋಗಬೇಡಿ, ಬರೋಕ್ಕೆ ಸಾಧ್ಯನೂ ಇಲ್ಲ, ಬೇರೆ ಆ್ಯಪಿಂದ ಬರೋದೂ ಇಲ್ಲ, ಮುಂದಕ್ಕೆ ಬರುತ್ತಾ ಅದು ಬರೋಲ್ಲ. ಇವಾಗ ನೋಡಿ, ಇನ್ನೊಂದು ಮಾತು ಹೇಳ್ತೀನಿ, ಎಷ್ಟೋ ಕೋಟಿ ಜನ ಕರ್ನಾಟಕದಲ್ಲಿದ್ದಾರೆ. ಒಂದು ಆ್ಯಪಿಂದ ದುಡ್ಡು ಬರುತ್ತಂದರೆ ಎಷ್ಟೋ ಜನ ಹೋಗ್ಬಿಟ್ಟು ಬಾಚ್ಕೊಳಕ್ಕೆ ರೆಡಿ ಇರ್ತಾರೆ. ಸೊ ಅಷ್ಟು ಜನ ಕೊಡೋಕ್ಕಾಗುತ್ತೆ ಆ್ಯಪಿಂದ?
ಆಗಕ್ಕೆ ಸಾಧ್ಯನೇ ಇಲ್ಲ. ಆ್ಯಪು ಒಂದು ಆ್ಯಪ್ನ ಕ್ರಿಯೇಟ್ ಮಾಡಿದ್ರೆ ಅನ್ಕೋರಿ, ಅವ್ರ ಬೆನಿಫಿಟ್ ಇಲ್ಲದೆ ಯಾರೂ ಕ್ರಿಯೇಟ್ ಮಾಡಲ್ಲ ಆ್ಯಪ್ನ. ಫಸ್ಟು ತಿಳ್ಕೊಳ್ಳಿ, ಆ್ಯಪಿಂದ 1 ರೂಪಾಯಿ ಇಲ್ಲ ಒಂದು ಪೈಸಾನೂ ಬರಲ್ಲ. ಸುಮ್ಮನೆ ನೀವೇ ಹಾಳು ಮಾಡ್ಕೊತೀರ. ಬೈ ಚಾನ್ಸ್ ಒಂದು 10 ರೂಪಾಯಿ ಬಂದರೂ 100 ರೂಪಾಯಿ ನಮ್ಮದೇ ಲಾಸ್ ಆಗಿರುತ್ತೆ. ಕಷ್ಟಪಡದೆ, ಇನ್ನೊಂದು ಮಾತು ಹೇಳ್ತೀನಿ, ಕಷ್ಟಪಡದೆ ಈ ಪ್ರಪಂಚದಲ್ಲಿ ಏನೂ ಸಿಗಲ್ಲ. ಸುಮ್ಮನೆ ಈ ಟೈಮ್ ಎಲ್ಲ ವೇಸ್ಟ್ ಮಾಡಬೇಡಿ. ಬೇರೆ ಆ್ಯಪಿಂದ ಸರಿ ಅದರಿಂದ ದುಡ್ಡು ಬರುತ್ತಂತ. ಇನ್ನೊಂದು ಮಾತು ಹೇಳ್ತೀನಿ ಎಲ್ಲರಿಗೂ. ಸೊ ಎಲ್ಲರೂ ಏನು ಮಾಡ್ತೀರಾ ಗೊತ್ತಾ, ಸ್ವಲ್ಪ ಜನ ಯೂಟ್ಯೂಬರ್ಸ್ನ ನಾನು ನೋಡಿದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಸೊತ್ತಿ ಬಳಸಲ್ಲ, ಯಾವತ್ತೂ ಮಾತಾಡೋಕೆ ನನಗೆ ಇಷ್ಟನೂ ಆಗಲ್ಲ. ಎಲ್ಲ ಜನ ಏನು ಮಾಡ್ತಾರೆ ಗೊತ್ತಾ, ಈ ಥರ ಫೋಟೋ ಹಾಕಿ ದುಡ್ಡು ಬರುತ್ತೆ, ಆ ಥರ ಮಾಡಿ ದುಡ್ಡು ಬರುತ್ತೆ, ಈ ಥರ ನೀವು ಶೇರಿಂಗ್ಸ್ ಮಾಡಿ ದುಡ್ಡು ಬರುತ್ತೆ. ಯಾವುದ್ರಲ್ಲೂ ಒಂದು ಮಣ್ಣು ಕೂಡ ಬರಲ್ಲ, ಅರ್ಥ ಆಯ್ತಾ? ಎಲ್ಲ ಯೂಟ್ಯೂಬ್ ಚಾನಲ್ ಅವ್ರು ಮೋಸ ಹೋಗ್ಬೇಡಿ ದಯವಿಟ್ಟು. ಯೂಟ್ಯೂಬ್ ಮಾಡ್ತಾಯಿದ್ದೀರಾ ಮಾಡಿ. ಸೊ ನಿಮ್ಗೆ ಹಣೆ ಬರ್ದಲ್ಲಿ ಬರ್ದಿದ್ರೆ ಬರುತ್ತೆ, ಯೂಟ್ಯೂಬಿಂದ ಮೋನೋ ಆದಮೇಲೆ ದುಡ್ಡು ಬರುತ್ತೆ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಇಷ್ಟ ಎಲ್ಲದಕ್ಕೂ ಹಣೆ ಬರಾನೇ ಹೇಳ್ತೀನಿ ಅಷ್ಟೇ. ಸುಮ್ಮನೆ ಹೇಳ್ಬಿಟ್ಟು ಅತಿ ಬೇಗ ತಿಥಿ ಬೇಗ ಅಂತಾರಲ್ಲ, ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ಯಾರನ್ನೂ ನಂಬಕ್ಕೆ ಹೋಗಬೇಡಿ. ನಾನು ಸೇರಿಸಿ ಹೇಳ್ತಾ ಇದ್ದೀನಿ, ನಿಮ್ಮ ನಂಬಿಕೆ ಅನ್ನೋದು ಮನಸ್ಸಿಂದ ಬರಬೇಕು, ಮಾತಿಂದ ಅಲ್ಲ, ಅರ್ಥ ಆಯ್ತಾ? ಫಸ್ಟು ತಿಳ್ಕೊಳ್ಳಿ, ತಿಳ್ಕೊಂಡು ಎಲ್ಲರನ್ನೂ ನಂಬಿ. ಈ ದುಡ್ಡು ಬರುತ್ತೆ, ಈ ತಮ್ಮನಲ್ಲೆಲ್ಲ ಹಾಕಿರೋದು ಅದೆಲ್ಲ ಸುಳ್ಳು ರೀ, ಸೀರಿಯಸ್ ಆಗಿ ಹೇಳ್ತೀನಿ, ಸುಳ್ಳು. ಆ ಥರ ಎಲ್ಲ ಅವ್ರು ಹೇಳೋ ಥರ ಬಂದಿದ್ದರೆ ನಾವೇನಕ್ಕೆ ಈ ಥರ ಒದ್ಲಾಡ್ತಾ ಇರ್ತೀವಿ ಹೇಳಿ? ಸೊ ಯಾವುದ್ರಲ್ಲೂ ಬರಲ್ಲ ರೀ, ಮೋಸ ಹೋಗಬೇಡಿ ದಯವಿಟ್ಟು. ಇನ್ನೊಂದು ಮಾತು ಹೇಳ್ತೀನಿ, ಕೆಲವ್ರು ಜನ ಏನು ಮಾಡ್ತಾರಂದರೆ, ಸೊ ಮೋನೋ ಮಾಡಿಕೊಡ್ತೀನಿ, ಇಷ್ಟು ದುಡ್ಡು ಕೊಡಿ, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿಕೊಡ್ತೀನಿ, ಇಷ್ಟು ದುಡ್ಡು ಕೊಡಿ ಅಂತ ಎಲ್ಲ ಫೇಕ್ ನನ್ನ ಮಕ್ಕಳು ತುಂಬ ಜನ ಇದ್ದಾರೆ. ಅದನ್ನು ನಂಬಿ ಮಾಡ್ಕೊಬೇಡಿ. ಬೈ ಚಾನ್ಸ್ ನಿಮ್ಮದು ಮೋನೋ ಆದ್ರೂ ಚಾನಲ್ ಡೆಡ್ ಆಗಿರುತ್ತೆ. ಸೊ ವ್ಯೂಸು ಬರಲ್ಲ, ಏನೂ ಇಲ್ಲ, ಸುಮ್ಮನೆ ಮೋನೋ ಆಗಿಬಿಟ್ಟು ಸೈಡಲ್ಲಿ ಬಿಸಾಕಿರ್ತೀರ ನಿಮ್ಮ ಚಾನಲ್ನ. ಅವರೆಲ್ಲ ಏನು ಗೊತ್ತಾ, ಒಂದು 4-5 ಕ್ರಿಯೇಟರು ಫೇಕ್ ಐಡಿಯಿಂದ ಅವರು ನಿಮ್ಮದು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿಕೊಟ್ರೆ ಏನು ಯೂಸ್ ಇಲ್ಲ ಅದು. ಕಷ್ಟಪಟ್ಟು ನೀವು ಮಾಡ್ಕೊಳ್ಳಿ ಮೋನೋನ. ಆವಾಗ ನೀವು ಕಷ್ಟಪಟ್ಟರೆ ಮಾತ್ರ ದುಡ್ಡು ಕೊಡೋದು ಯೂಟ್ಯೂಬ್, ಸುಮ್ಮನೆ ಅಂತೂ ಕೊಡಲ್ಲ. ಇಲ್ಲಿ ಎಲ್ಲ ಜನ ಸುಳ್ಳು ಹೇಳೋದೇ ಜಾಸ್ತಿ ಇಲ್ಲಿ, ಅರ್ಥ ಆಯ್ತಾ? ಆ ಸುಳ್ಳನ್ನ ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಇನ್ನೊಂದು, ನೀವು ಮೋನೋ ಮಾಡ್ಕೊತೀರಾ ಅಂದ್ಕೊಳ್ಳಿ, ಮೋನೋ ಆದಮೇಲೂ ಇನ್ನೂ ಜಾಸ್ತಿ ಕಷ್ಟ ಬೀಳಬೇಕು. ಯಾರನ್ನೂ ನಂಬಕ್ಕೆ ಹೋಗ್ಬೇಡ್ರಿ. ಇಷ್ಟು ಈ ಸೋಷಿಯಲ್ ಮೀಡಿಯಾ ಹೆಂಗೆ ಗೊತ್ತೇನ್ರಿ, ಇವತ್ತು ನಿಜ ಹೇಳ್ತೀನಿ ನೋಡಿ, ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಸುಳ್ಳು ಹೇಳಬೇಕು, ಸುಳ್ಳು ಹೇಳಿದ್ರೇ ದುಡ್ಡು ಮಾಡೋಕ್ಕಾಗೋದು. ನಿಜ ಹೇಳಿದ್ರೆ ಯಾವ ನನ್ನ ಮಗ ಒಬ್ಬನು ದುಡ್ಡು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದ್ದಾರೆ ನಿಜ ಹೇಳೋರು ಇದ್ದಾರೆ, ಅಪರೂಪ, ಯಾರೋ ಒಬ್ಬರೋ ಇಬ್ಬರೋ ಇರಬೇಕು. ಮಿಕ್ಕಿದವರೆಲ್ಲ ಬರೀ ಸುಳ್ಳು ಹೇಳ್ಬಿಟ್ಟು ಈ ಪ್ರಾಡಕ್ಟ್ ತಗೊಳ್ಳಿ, ಆ ಪ್ರಾಡಕ್ಟ್ ತಗೊಳ್ಳಿ, ಹಿಂಗಿದೆ ಹಂಗಿದೆ, ಬರೀ ನಾಟಕ ಮಾಡೋರೆ. ಸೋಷಿಯಲ್ ಮೀಡಿಯಾ ಅನ್ನೋದೇ ಒಂದು ಬಿಸ್ನೆಸ್ ಸರಿ, ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ದೊಡ್ಡ ಬಿಸ್ನೆಸ್ಸು. ಇಲ್ಲಿ ಸುಳ್ಳು ಹೇಳಿದ್ರೆ ಮಾತ್ರ ಎಲ್ಲ ಜನ ನೋಡ್ತಾರೆ, ಸತ್ಯ ಹೇಳಿದ್ರೆ ಯಾರೂ ನೋಡಲ್ಲ. ಅದ್ರಗೋಸ್ಕರ ಇಲ್ಲಿ ಸುಳ್ಳೇ ಹೇಳೋದು ಎಲ್ಲರೂ, ತಿಳ್ಕೊಳ್ಳಿ. ಫಸ್ಟು ಇಲ್ಲಿ ಸುಳ್ಳಿಗೆ ಬೆಲೆ ಕೊಡಬೇಡಿ, ಅದು ಸತ್ಯನ ಸುಳ್ಳ ಫಸ್ಟು ನೋಡಿಬಿಟ್ಟು ನಂಬಿ. ಯಾರೋ ಒಬ್ಬ ಎಷ್ಟೇ ದೊಡ್ಡವನು ಇರಲಿ, ಅವನು ಯೂಟ್ಯೂಬ್ ಅವರು ಹೇಳ್ತಾನಂತ ನಂಬಕ್ಕೆ ಹೋಗ್ಬೇಡಿ. ಫಸ್ಟು ನೀವು ಚೆಕ್ ಮಾಡಿ, ನಾನು ಸೇರಿಸಿ ಹೇಳ್ತಾ ಇದ್ದೀನಿ, ನಾನು ಹೇಳೋದು ಸರಿ ಇದೆಯಾ ಫಸ್ಟು ಚೆಕ್ ಮಾಡಿ, ಆಮೇಲೆ ನಂಬಿ. ಸುಮ್ಮನೆ ಹೋಗ್ಬಿಟ್ಟು ನಂಬ್ಕೊಂಡು ಕೂತ್ಕೊಂಬೇಡಿ, ಈ ಆ್ಯಪಲ್ಲಿ ದುಡ್ಡು ಬರುತ್ತೆ, ಈ ಫೋಟೋಸ್ ಹಾಕಿದ್ರೆ ದುಡ್ಡು ಬರುತ್ತೆ, ಹಂಗೆ ಹಿಂಗೆ ಹಂಗೆ ತುಂಬ ಜನ ನಾಟಕ ಮಾಡ್ತಾರೆ ಇಲ್ಲಿ. ಇಲ್ಲೆಲ್ಲ ನಾನು ನೋಡಿದ್ದೀನಿ. ಈ ದುಡ್ಡು ಅನ್ನೋದು ಅಷ್ಟು ಈಸಿಯಾಗಿ ಬರಲ್ಲ ರೀ, ತುಂಬ ಕಷ್ಟ ಇದೆ, ತುಂಬ ಕಷ್ಟ ಪಡಬೇಕು. ಒಂದು ಒಂದು 10 ರೂಪಾಯಿ ದುಡಿಯೋಗೋಸ್ಕರ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ದುಡಿತಾರಲ್ಲ, ಅವ್ರಿಗೆ ಹೋಗಿ ಕೇಳಿ ಎಷ್ಟು ಕಷ್ಟ ಇದೆ ಅಂತ. ಸುಮ್ಮನೆ ಯಾವುದೋ ಒಂದು ಬಟನ್ ಒತ್ತಿದ್ರೆ ಇಷ್ಟು ದುಡ್ಡು ಬಂದ್ಬಿಡುತ್ತೆ, ಅಷ್ಟು ದುಡ್ಡು ಬಂದ್ಬಿಡುತ್ತೆ. ಅಲ್ಕ ನನ್ನ ಮಕ್ಳು ಹಾಕಿರ್ತಾರಲ್ಲ ತಮ್ಮನಲ್ಲಿ, ಅದೆಲ್ಲ ನೋಡಿದ್ರೆ ನನ್ಗೆ ಕೋಪ ಬರುತ್ತೆ. 5 ದಿವಸದಲ್ಲಿ ದುಡ್ಡು ಬರುತ್ತೆ, ಲಕ್ಷ ಬರುತ್ತೆ, ಅದೆಲ್ಲ ಏನು ಬರಲ್ಲ ರೀ. ಸುಮ್ಮನೆ ಹೇಳ್ತೀನಿ ನೋಡಿ, ಇಷ್ಟೆಲ್ಲ ಮಾತಾಡೋದು ನನಗೆ ಇಷ್ಟನೂ ಆಗಲ್ಲ. ಸೊ ಇವತ್ತು ಸಿಸ್ಟರ್ ಕೇಳಿದ್ರಂತ ಹೇಳಿದ್ದೀನಿ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ನಿಮ್ಮ ಶ್ರಮ ಪ್ರತಿಶ್ರಮ ಇರಲೇಬೇಕು. ನಿಮ್ಮ ಶ್ರಮ ತುಂಬ ಬೇಕು, ತುಂಬ ಇಂಪಾರ್ಟೆಂಟ್ ರೀ, ಅರ್ಥ ಆಯ್ತಾ? ಸೊ ನೀವು ಯಾವುದನ್ನು ನಂಬೇಡಿ, ನೀವು ಮಾಡೋ ಕೆಲಸನ ದೇವ್ರ ಥರ ಅಂದ್ಕೊಂಡು ಕೆಲಸ ಮಾಡಿ, ನಿಮಗೆ ಸಿಗುತ್ತೆ. ಸುಮ್ಮನೆ ಇಲ್ಲಿ ಯಾವನೋ ಬಂದು ಹೇಳ್ತಾನೆ ಇದು ಮಾಡು ಅದು ಮಾಡು, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸೋಷಿಯಲ್ ಮೀಡ್ಯಾದಲ್ಲಿ ಯಾರನ್ನೂ ನಂಬಕ್ಕೆ ಹೋಗಬೇಡಿ. ಫಸ್ಟು ನಿಮಗೆ ನೀವು ನಂಬಿ ನೀವು ಕೆಲಸ ಮಾಡಿ. ನಿಮಗೆ ಹಣೆ ಬರ್ದಿದ್ರೆ ಸಿಗುತ್ತಂತ ಅದು ಸಿಕ್ಕೇ ಸಿಗುತ್ತೆ. ಯಾವ ನನ್ನ ಮಗ ಬಂದು ತಡೆಯೋಕ್ಕಾಗಲ್ಲ, ಅರ್ಥ ಆಯ್ತಾ? ಫಸ್ಟು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿ. ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ಇಲ್ಲ ಅಂತಲ್ಲ, ಬಟ್ ಈ ಆ್ಯಪ್ಗಳಲ್ಲಿ ದುಡ್ಡು ಬರುತ್ತೆ ಅಂದರೆ ಸತ್ರು ಬರೋಲ್ಲ 1 ರೂಪಾಯಿ. ಜ್ಞಾಪಕ ಇಟ್ಕೊಳ್ಳಿ, ಇವತ್ತೆಲ್ಲ ಮುಂದಕ್ಕೂ ಬರೋದು ಇಲ್ಲ. ಎಲ್ಲ ಪ್ರಮೋಷನ್ಗೋಸ್ಕರ, ಎಲ್ಲ ಅವ್ರು ಬೇಳೆ ಬೇಯಿಸ್ಕೊಳಕ್ಕೆ. ಇವಾಗ ಅವ್ರಿಗೊಂದು ಆ್ಯಪ್ನ ಪ್ರಮೋಷನ್ ಮಾಡಿದ್ರೆ ಆ್ಯಪ್ ಅವರು ಇಷ್ಟು ದುಡ್ಡು ಕೊಡ್ತಾರೆ ಅವ್ರು ಯೂಟ್ಯೂಬ್ ಚಾನಲ್ ಅವ್ರಿಗೆ. ಎಲ್ಲ ಪ್ರಮೋಷನ್ನೇ ನಡೀತಾ ಇರೋದು. ಇನ್ಸ್ಟಾಗ್ರಾಮಲ್ಲೂ ನೋಡ್ತಿರಲ್ಲ, ಒಂದೊಂದು ಹೋಟ್ಲ್ ಇರಲಿ, ಅದಿರಲಿ, ಇದಿರಲಿ, ಎಲ್ಲ ಪ್ರಮೋಷನ್ ರೀ. ಎಲ್ಲ ಅವ್ರಿಗೆ ದುಡ್ಡು ಕೊಡ್ತಾರೆ, ಅದ್ರಗೋಸ್ಕರ ಪ್ರಮೋಷನ್ ಮಾಡ್ತಾರೆ, ಜನ ಹೋಗಲಿ ಅಂತ, ಅರ್ಥ ಆಯ್ತಾ? ಇಲ್ಲೆಲ್ಲ ಬರೀ ಮೋಸ ರೀ, ಬರೀ ಸುಳ್ಳೇ ಇರೋದು. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ. ಸೊ ದಯವಿಟ್ಟು ಈ ಆ್ಯಪಲ್ಲಿ ದುಡ್ಡು ಬರುತ್ತಂತ ಯಾರು ಮನೆ ಹಾಳು ಕೆಲಸ ಮಾಡ್ಕೊಬೇಡಿ. ಸೊ ಈ ಆ್ಯಪೆಲ್ಲ ಕಳ್ಳನ ಮಕ್ಕಳು ಮಾಡೋದು ಜಾಸ್ತಿ, ಅರ್ಥ ಆಯ್ತಾ? ಎಲ್ಲ ಸುಳ್ಳು ಹೇಳೋರಿಗೆ ಈ ಕಾಲ. ಹಿಂಗೆ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ನಿಮ್ಗೆ ಹೆಂಗೆ ಇಷ್ಟ ಆಯ್ತಾ ಇಲ್ವಾ ಏನೇ ಹೇಳಿ ಪರವಾಗಿಲ್ಲ, ಕಮೆಂಟ್ ಹಾಕಿ, ಏನು ತೊಂದರೆ ಇಲ್ಲ. ಸೊ ನೀವು ಒಂದು ಮಾಡೋ ಕಮೆಂಟು ನಂದೇನಾದರೂ ತಪ್ಪಿದರೆ ಸರಿ ಮಾಡ್ಕೊತೀನಿ, ಏನಿದ್ರು ಹೇಳಿ ಅಂತ ಹೋಗ್ಬಿಟ್ಟು ಬರ್ತಾಯಿದ್ದೀನಿ. Tata, bye bye, see you.